ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, just for four hundred rupees ಇವಾಗ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನಿಮ್ಮ ಒಂದು ರೀಡಿಂಗ್ಸ್ ಜೊತೆಗೆ ನಿಮಗೆ ಸೊಲ್ಯೂಷನ್ಸ್ ಕೂಡ ಸಿಗ್ತಾ ಇದೆ. ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಮ್ದು ರೀಡಿಂಗ್ಸ್ ಕೊಡೋದಲ್ದೆ, ಕ್ವಶನ್ಸ್ಗೆ ಆನ್ಸರ್ ಮಾಡೋದಲ್ದೆ, ಸೊ ಪ್ಲಸ್ ನಾವು ನಿಮ್ಗೆ ಇವಾಗ ಸ್ವಿಚ್ ವರ್ಡ್, ಸ್ವಿಚ್ ನಂಬರ್ಸ್ ಎಲ್ಲವೂ ಕೂಡ ಕೊಡ್ತಾ ಇದೀವಿ ಸೊಲ್ಯೂಷನ್ ಆಗಿ. ಸೊ ನೀವು ಈ ಒಂದು ಸ್ವಿಚ್ ವರ್ಡ್, ಸ್ವಿಚ್ ನಂಬರ್ ನ ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ಲೈಫ್ ಅಲ್ಲಿ ಇರುವಂತ ಎಲ್ಲಾ ಪ್ರಾಬ್ಲಮ್ಸ್ ನ ನೀವು ಹೋಗ್ಲಾಡ್ಸ್ಕೋಬಹುದು ಅಂತ ಹೇಳ್ತೀನಿ. ಸೊ ಈ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಫರ್, ಸೊ ಇದ್ರ ಜೊತೆಗೆ ಸೊಲ್ಯೂಷನ್ ಕೂಡ ಸಿಗ್ತಾ ಇದೆ ನಿಮ್ಗೆ, ಓಕೆನಾ? ಸೊ ನಿಮ್ಮ ರೀಡಿಂಗ್ಸ್ ಎಲ್ಲ ಆದ್ಮೇಲೆ ಸೊ ಲಾಸ್ಟ್ ಅಲ್ಲಿ ನಾವು ನಿಮ್ಗೆ ಸೊಲ್ಯೂಷನ್ಸ್ ಕೂಡ ಕೊಡ್ತಾ ಇದೀವಿ. ಸ್ವಿಚ್ ನಂಬರ್, ಸ್ವಿಚ್ ವರ್ಡ್ ಕೂಡ ಕೊಡ್ತಾ ಇದೀವಿ. ಇವೆರಡನ್ನ ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಲೈಫ್ ಅಲ್ಲಿ ಇರುವಂತ ಎಲ್ಲಾ ಪ್ರಾಬ್ಲಮ್ಸ್ ನ ಕಡಿಮೆ ಮಾಡ್ಕೊಂಡು ನಿಮ್ಮ ಲೈಫ್ ನ ಈಸಿ ಮಾಡ್ಕೋಬಹುದು, ಓಕೆನಾ? ಸೊ this is what ಈ ಒಂದು ಮಂತ್ ನ ನಾವು ಪ್ಲಾನ್ ಮಾಡಿದೀವಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. Okay, so yes guys, so ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಎಲ್ಲಾರ ಫೇವ್ರೇಟ್ ವಿಡಿಯೋ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ, ma'am personal like ಏನೋ ಪರ್ಸನಲ್ ರೀಡಿಂಗ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ವಿಡಿಯೋಸ್ ಆಗಿರ್ಬೋದು, ತುಂಬಾ ಜನ ಕೇಳೋದೇ love reading. So love note ಜೊತೆಗೆ angel guidance ಸಹ ಇರತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀವಿ. ಅಂಡ್ ನಿಮ್ಮ ಜೀವನದಲ್ಲಿ ಮುಂದೆ ಲೈಫ್ ಅಲ್ಲಿ ಏನಾಗತ್ತೆ ಅನ್ನೋದನ್ನ ನಿಮಗೆ angel guidance ಸಹ ಕೊಡ್ತಾ ಇದೀವಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಆಲ್ರೆಡಿ ನಾವು ಇಲ್ಲಿ ಲವ್ ನೋಟ್ಸ್ ನ ಓಪನ್ ಮಾಡಿ ಇಟ್ಟಿದೀವಿ. ಸೊ ಇವಾಗ angel guidance ನ ನೋಡೋಣ. ಮುಂದೆ ಬರುವಂತ ನಿಮ್ಮ ಜೀವನಕ್ಕೆ, ರಿಲೇಶನ್ಶಿಪ್ಗೆ, ನಿಮಗೆ ನಿಮ್ಮ ಪಾರ್ಟ್ನರ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so ಎರಡು ಕಾರ್ಡ್ಸ್ ಬಂದಿದೆ. ಓಕೆ, ಸೊ ಆಮೇಲೆ ಎರಡು ಕಾರ್ಡ್ಸ್ ನ ಓಪನ್ ಮಾಡೋಣ. ಸೊ let's find out ನಿಮ್ಮ ಪಾರ್ಟ್ನರ್ ಅವರ true feelings. Okay okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So first message from your partner ಹೇಳೋದಾದ್ರೆ ಏನ್ ಬಂದಿದೆ ಅಂತ ನೋಡೋಣ ಈ ಚಿಟ್ಸ್ ಮೂಲಕ. So first message, My other half ಅಂತ ಬಂದಿದೆ. My other half ಅಂತ ಅಂದ್ರೆ ನೀನು ನನ್ನ ಜೀವನದಲ್ಲಿ ನನ್ನ ಅರ್ಧಾಂಗಿ, ನನ್ನ ಜೀವನದ ಅರ್ಧ ಭಾಗವಾಗಿದೆಯಾ ಅನ್ನೋ ರೀತಿನಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಅವ್ರು ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ಇವರು ನನ್ನ ಜೀವನದಲ್ಲಿ ಅರ್ಧ ಭಾಗ, ಅರ್ಧಾಂಗಿ, and you are my other half, my half shirt, ಈ ತರ ಎಲ್ಲ ಏನ್ ಸ್ಲ್ಯಾಂಗ್ಸ್ ಅಲ್ಲಿ ಹೇಳ್ತಾರೆ. ಸೊ ಆ ರೀತಿನಲ್ಲಿ ಅವರು ನಿಮ್ಮನ್ನ ಆಲ್ರೆಡಿ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ. As a wife, as a husband ಆಗಿ ಅವರು ನಿಮ್ಮನ್ನ ಟ್ರೀಟ್ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಹೇಳ್ತಿದ್ದಾರೆ, ಸೊ ನೀನು ನನ್ನ ಜೀವನದ ಅರ್ಧ ಭಾಗ ಅಂತ. Okay, so beautiful. <laughs> Okay, so next message, sorry for hurting you ಅಂತ ಬರ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಸಾರಿ ಫಾರ್ ಹರ್ಟಿಂಗ್ you ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಗೆ ಏನಾದ್ರೂ ತುಂಬಾ ಹರ್ಟ್ ಮಾಡ್ತಾ ಇದ್ರೆ ಅಥವಾ ಸೊ ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗ್ತಾ ಇದೆ ನನ್ನ ವ್ಯಕ್ತಿಗೆ ನನ್ನಿಂದ ತುಂಬಾನೇ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ, ಅವ್ರಿಗೆ ನಾನು ಮೊದ್ಲಿನ ತರ ಟೈಮ್ ಕೊಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ರಿಪ್ಲೈ ಮಾಡ್ತಾ ಇಲ್ಲ, ಸರಿಯಾಗಿ ಅವರಾಗ ಅವರೇ ಕಾಲ್ ಮಾಡಿ ಮೆಸೇಜ್ ಮಾಡಿದ್ರು ಸೊ ನಾನು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಕ್ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಅನಿಸ್ತಾ ಇದೆ. ಸೊ ನಾನು ಟೈಮ್ ಕೊಡ್ಬೇಕು, ಅವರು ನನ್ನಿಂದ ತುಂಬಾನೇ ಹರ್ಟ್ ಆಗಿದ್ದಾರೆ ಅಂತ. ಸೊ ಅದೆಲ್ಲ ವಿಚಾರಗಳು ನಿಮ್ಮ ವ್ಯಕ್ತಿಗೆ ಗೊತ್ತಾಗಿ ಸೊ ಅವರು ಹೇಳ್ತಿದ್ದಾರೆ, ಸೊ ತುಂಬಾನೇ ನನ್ನ ಕ್ಷಮಿಸ್ಬಿಡಿ, I am really sorry, ನಾನು ನಿಮ್ಗೆ ಹರ್ಟ್ ಮಾಡ್ತಾ ಇದ್ದೀನಿ, ಸೊ ಇನ್ನು ಮುಂದೆ ಆ ರೀತಿ ಮಾಡೋಲ್ಲ ಅನ್ನೋ ರೀತಿನಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನೀವೇನಾದ್ರೂ ಸಾರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಅವರ ಕಡೆಯಿಂದ ಅಪಾಲಜಿ ಸಿಗತ್ತೆ. Okay, so next, I love you and that's the beginning and end of everything ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಣಿಸ್ತಿದ್ಯಾ? Yeah, okay. I love you and that's the beginning and end of everything ಅಂತ ಹೇಳ್ತಿದ್ದಾರೆ. ಸೊ ನಾನು ನಿನ್ನನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ, ಅದರ ಜೊತೆಗೆ ನಾನು ನಿನ್ನ ಏನ್ ಇಷ್ಟಪಡ್ತಾ ಇದ್ದೀನಿ ಅದು ನನ್ನ ಜೀವನದ ಮೊದಲನೇ ಭಾಗ ಅಂಡ್ ಅದೇ ನನ್ನ ಕೊನೆಯ ಭಾಗವಾಗಿರುತ್ತೆ. ಸೊ ನಾನು ಸಾಯೋದು ಸಾಯೋಕ್ಕೂ ಅಥವಾ ಸತ್ತಾದ್ಮೇಲೂ ಕೂಡ ನಿನ್ನನ್ನೇ ನಾನು ಇಷ್ಟಪಡ್ತಾ ಇರ್ತೀನಿ, ಪ್ರೀತಿಸ್ತಾ ಇರ್ತೀನಿ. ಸೊ ನಿನ್ನ ಜಾಗವನ್ನ ಯಾರಿಗೂ ಕೂಡ ನಾನು ತುಂಬಿಸೋಕ್ಕಾಗಲ್ಲ, ನಾನು ನಿನ್ನ ರಿಪ್ಲೇಸ್ ಮಾಡೋದಿಕ್ಕಾಗಲ್ಲ. So I love you so much ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಅವರ ಪ್ರೀತಿನ ಅವರು ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಬಟ್ ಈ ಒಂದು ವ್ಯಕ್ತಿ ಅವರ ಒಂದು ಆಕ್ಷನ್ಗಳಲ್ಲಿ ಪ್ರೀತಿನ ತೋರಿಸ್ತಾರೆ ಅಂಡ್ ಹೇಳ್ತಿದ್ದಾರೆ, ಸೊ ನಿನ್ನನ್ನ ನಾನು ಏನ್ ಪ್ರೀತಿ ಮಾಡ್ತಾ ಇದ್ದೀನಿ ಅದು ಎಂಡ್ ಅಲ್ಲ. ಸೊ ನನ್ನ ಜೀವನದಲ್ಲಿ ನನ್ ಸತ್ರು ಬದುಕಿದ್ರು ನಿನ್ನ ಜೊತೆಗೆ ಇರ್ಬೇಕು. ಸೊ ನಿನ್ನ ಸ್ಥಾನವನ್ನ ನಾನು ಯಾರಿಗೂ ಕೂಡ ಕೊಡಕ್ಕಾಗಲ್ಲ. So end of everything and beginning of love. So ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನಿನ್ನ ಜೊತೆಗೆ ನಾನು ಪ್ರಯಾಣವನ್ನ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. Okay, so next, So next message, you are my king ಅಂತ ಬರ್ತಾ ಇದೆ. ಸೊ ಅವರು ನಿಮ್ಮ ನಿಮ್ಮನ್ನ ಈ ಒಂದು ಸಂಬಂಧದಲ್ಲಿ ಅವರ ರಾಜನ್ ತರ ನೋಡ್ತಿದ್ದಾರೆ, ಅವರ ರಾಣಿ ತರ ನೋಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಅವರ ಲೈಫ್ ಅಲ್ಲಿ ಯಾರಾದ್ರೂ ಒಂದು ಇಂಪಾರ್ಟೆಂಟ್ ಅಂಡ್ ಸ್ಪೆಷಲ್ ವ್ಯಕ್ತಿ ಅಂಡ್ ಒಂದು ರಾಜ ಇದ್ದಾರೆ, ಒಂದು ರಾಣಿ ಇದ್ದಾರೆ ಅಂತ ಅಂದ್ರೆ ಅದು ನೀವು ಅಂತ ಹೇಳ್ಬೋದು. So you are my king and you are my queen ಅಂತ ಹೇಳ್ತಿದ್ದಾರೆ. ಅವ್ರು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ನನ್ನ ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿ ಇದ್ದಾರೆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ನಂಗೆ ಸಿಕ್ಕಿದ್ದಾರೆ ಅಂದ್ರೆ that is you. So ನಿಮ್ಮ ಸ್ಥಾನವನ್ನ ಯಾರಿಗೂ ಕೂಡ ಕೊಡೋದಿಕ್ಕಾಗಲ್ಲ. So this is what this person is telling you. Okay, so beautiful. <laughs> Okay, so I am proud of you my love ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮನ್ನ ನೋಡಿದಾಗ ಅವ್ರಿಗೆ ತುಂಬಾನೇ ಹೆಮ್ಮೆ ಆಗತ್ತೆ, ಪ್ರೌಡ್ ಫೀಲ್ ಆಗತ್ತೆ. ಅಂಡ್ ಯಾಕೆ ಅವ್ರಿಗೆ ಪ್ರೌಡ್ ಫೀಲ್ ಆಗತ್ತೆ ಅಂದ್ರೆ ಮೇ ಬಿ ನೀವು ತುಂಬಾನೇ ಡಿಪೆಂಡ್ ಆಗದೆ ಇಂಡಿಪೆಂಡೆಂಟ್ ಆಗಿ ಸ್ಟ್ರಾಂಗ್ ಆಗಿ ಬೋಲ್ಡ್ ಆಗಿ ಡಿಸಿಷನ್ಸ್ ತಗೋತೀರಾ. ಅಂಡ್ ತುಂಬಾನೇ ನೀವು ನಿಮ್ಮ ಲೈಫ್ ನ ಕರಿಯರ್ ನ ಗ್ರೋ ಮಾಡ್ಕೋತಾ ಇದ್ದೀರಾ, ಸ್ಟ್ರಾಂಗ್ ಆಗಿ ನಿಮ್ಮ ಜೀವನದಲ್ಲಿ ನಿಂತ್ಕೊಂಡಿದ್ದೀರಾ, ಫರ್ಮ್ ಮೈಂಡೆಡ್ ಆಗಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಸೊ ನಮ್ಮ ಒಂದು ಪರ್ಸನ್ ಯಾರಿಗಿಂತನೂ ಕಡಿಮೆ ಇಲ್ಲ. ಅವ್ರನ್ನ ನೋಡಿದಾಗ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿನಲ್ಲಿ ಒಂದು ಒಳ್ಳೆ ಪಾತಲ್ಲಿ ಏನು ಹೋಗ್ತಾ ಇದ್ದೀರಾ ಅದೆಲ್ಲದನ್ನು ನೋಡಿದ್ರೆ ತುಂಬಾನೇ ಹೆಮ್ಮೆ ಆಗತ್ತೆ. ಸೊ ಹೆಮ್ಮೆ ಆಗಿ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಅಂತೂ ಹೆಚ್ಚಾಗ್ತಾನೆ ಇರುತ್ತೆ, ಪ್ರೀತಿ ಯಾವತ್ತಿಗೂ ನಿಮ್ಮ ಮೇಲೆ ಕಡಿಮೆ ಆಗೋದೇ ಇಲ್ಲ. So this person feel very much proud. So ತುಂಬಾ ಹೆಮ್ಮೆ ಆಗತ್ತೆ ಅವರು ನಿಮ್ಮನ್ನ ನೋಡಿದ್ರೆ. Okay, so next, happy family with you so soon ಅಂತ ಬರ್ತಾ ಇದೆ. ಸೊ I think definitely ಒಂದು ವ್ಯಕ್ತಿ ಆದಷ್ಟು ಬೇಗ ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ, ಮದ್ವೆ ಯಾವಾಗ ಆಗ್ತಾರೆ ಅಂತ ನೀವು ಕೇಳಿದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಆದಷ್ಟು ಬೇಗ ನಿಮ್ಮ ಜೊತೆಗೆ ಫ್ಯಾಮಿಲಿನ ಮಾಡಿ ಫ್ಯಾಮಿಲಿನ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. So happy family with you so soon. So ಆದಷ್ಟು ಬೇಗ ನಮ್ದೇ ಆದಂತ ಒಂದು ಫ್ಯಾಮಿಲಿ, ಸಂಸಾರ ಎಲ್ಲವೂ ಕೂಡ ಸ್ಟಾರ್ಟ್ ಆಗತ್ತೆ. ಸೊ ನಾವಿಬ್ರು ಆದಷ್ಟು ಬೇಗ ಫ್ಯಾಮಿಲಿ ಮಾಡ್ಕೊಳ್ಳೋಣ, ಮದ್ವೆ ಮಾಡ್ಕೊಳ್ಳೋಣ, ಸೊ ಜೀವನವನ್ನ ಪ್ರಾರಂಭ ಮಾಡೋಣ ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. I am happy with you, happy family with you so soon. Okay, so this person is very much happy ನೀವು ಅವರ ಲೈಫಲ್ಲಿ ಇರೋದು. And in the same time ಮದ್ವೆ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ಮಾಡ್ಕೋತಾರೆ ಅಂತ ಇಲ್ಲಿ ಒಂದು ಸ್ಟ್ರಾಂಗ್ ಆಗಿ ಸಿಕ್ಕಿದೆ, ಭರವಸೆಯಾಗಿ ಇಟ್ಕೋಬಹುದು. Okay, so next, I want to talk you, please unblock me ಅಂತ ಬರ್ತಾ ಇದೆ. ಸೊ ನೀವೇನಾದ್ರೂ ನಿಮ್ಮ ವ್ಯಕ್ತಿನ ಬ್ಲಾಕ್ ಮಾಡಿದ್ರೆ ಅಥವಾ ಅವ್ರ ಜೊತೆಗೆ ಮಾತಾಡದೆ ನೀವು ಸತಾಯಿಸ್ತಾ ಇದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕು ಅಂತ ಹೇಳ್ತಿದ್ದಾರೆ. And definitely this person is feeling I want to talk with you so much. ನಾನು ಏನಾದ್ರೂ ನೀನೇ ನೀನೇನ್ ಬ್ಲಾಕ್ ಮಾಡಿದ್ಯಾ ಅನ್ಬ್ಲಾಕ್ ಮಾಡು, ನಾನು ನಿನ್ ಜೊತೆಗೆ ತುಂಬಾ ಮಾತಾಡ್ಬೇಕು, ನನ್ನ ಫೀಲಿಂಗ್ಸ್ ನಿನ್ನ ಹತ್ರ ತುಂಬಾ ಶೇರ್ ಮಾಡ್ಕೊಬೇಕು. ಸೊ ಆದಷ್ಟು ಬೇಗ I am always wants to be with you ಅಂತ ಅವರು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನೀವೇನಾದ್ರೂ ಬ್ಲಾಕ್ ಮಾಡಿದ್ರೆ ಆ ಒಂದು ಫ್ರಸ್ಟ್ರೇಷನ್ ಆಚೆಗೆ ಬಂದು ಇವ್ರನ್ನ ಅನ್ಬ್ಲಾಕ್ ಮಾಡಿ ಅವರು ನಿಮ್ಮ ಜೊತೆಗೆ ಮಾತಾಡ್ತಾರೆ. Okay, so next, so I love you ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಸೊ I love you ಅಂತ ನಿಮ್ಮ ಹತ್ರ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾರೆಲ್ಲ ಇನ್ನೂ ಎಕ್ಸ್ಪ್ರೆಸ್ ಮಾಡಿಲ್ಲ, ನಿಮ್ಮ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡ್ತಾರ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಇದೆಯಾ, ಲವ್ ಇದೆಯಾ, ಕೇರ್ ಇದೆಯಾ ಅಂತ ಅಂದ್ರೆ ಎಲ್ಲವೂ ಕೂಡ ಇದೆ. But in the same time ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿನಲ್ಲಿ ನಿಮ್ಗೆ ಅವರ ಪ್ರೀತಿನ ಹೇಳ್ಕೊಳ್ಳೋದು, ಎಕ್ಸ್ಪ್ರೆಸ್ ಮಾಡೋದು ಅಂತ. I love you ಅಂತ ಹೇಳ್ತಿದ್ದಾರೆ. I love you so much ಅಂತ ನಿಮ್ಮ ವ್ಯಕ್ತಿಗೆ ನೀವು ಕೂಡ ಹೇಳ್ಬೋದು. ಇಲ್ಲಾಂತಂದ್ರೆ ಕಮೆಂಟ್ಸ್ ಅಲ್ಲಿ ಕೂಡ ನಿಮ್ಮ ಪಾರ್ಟ್ನರ್ ಇನಿಷಿಯಲ್ ನ ಅಥವಾ ಸ್ಟಾರ್ಟಿಂಗ್ ಲೆಟರ್ ನ ನೀವು ಎಂಟರ್ ಮಾಡಿ I love you ಅಂತ ಕೂಡ ನೀವು ಈ ಎನರ್ಜಿನ ಕ್ಲೇಮ್ ಮಾಡ್ಬೋದು. ಓಕೆ, ಸೊ ಎಸ್, <laughs> ನಿಮ್ಮ ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಏನ್ ಅವ್ರು ಇಷ್ಟಪಡ್ತಿದ್ರೆ, ಪ್ರೀತಿ ಮಾಡ್ತಿದ್ರೆ, ಆ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇಲ್ಲ. This is all pure. Okay, yes. I like your eyes ಅಂತ ಬರ್ತಾ ಇದೆ. ಸೊ ನಿಮ್ಮ ಒಂದು ಕಣ್ಣುಗಳನ್ನ ನೋಡಿದಾಗ ಅವ್ರಿಗೆ ತುಂಬಾನೇ ಇಷ್ಟ ಆಗತ್ತೆ. ಯಾಕಂತಂದ್ರೆ ಯಾವಾಗ್ಲೂ ಕೂಡ ಆ ಒಂದು ಕಣ್ಣಲ್ಲಿ ಅವ್ರನ್ನ ಅವರು ನಿಮ್ಮನ್ನ ನೋಡಿದಾಗ ಪ್ರೀತಿ ಕಾಣಿಸುತ್ತೆ. ಸೊ ಒಂದೊಳ್ಳೆ ಹೃದಯದ ಮನ್ಸ್ ಕಾಣಿಸುತ್ತೆ. ಸೊ ತುಂಬಾ ಸತಿ ಹೇಳ್ತಾರೆ, ಬಾಯಿ ಸುಳ್ಳು ಹೇಳ್ಬೋದು ಬಟ್ ಕಣ್ಣು ಯಾವತ್ತಿಗೂ ಸುಳ್ಳು ಹೇಳಲ್ಲ ಅಂತ ಹೇಳ್ತಾರಲ್ವಾ, ಅದೇ ರೀತಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಕಣ್ಗಳನ್ನ ನೋಡಿದಾಗ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ, ಪ್ರೀತಿ ಮಾಡ್ತೀರಾ, ಎಷ್ಟು ಕೇರ್ ಮಾಡ್ತೀರಾ, ಎಷ್ಟು ನೀವು ಅವ್ರನ್ನ ಬಿಲೀವ್ ಮಾಡಿದೀರಾ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗುತ್ತೆ ನಿಮ್ಮ ಕಣ್ಗಳನ್ನ ನೋಡಿದಾಗ. ಸೊ ನಿಮ್ಮ ಒಂದು ಮಾತಿಗಿಂತ ನಿಮ್ಮ ಕಣ್ಣಿನ ನೋಟ ಅವ್ರಿಗೆ ತುಂಬಾ ಇಷ್ಟ ಆಗತ್ತೆ, ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so last and final message, I can't live without you ಅಂತ ಬರ್ತಾ ಇದೆ. ಸೊ ಫೈನಲ್ ಮೆಸೇಜ್ ಆಗಿ, ಓಕೆ, ಒಂದು ಫೈನಲ್ ಮೆಸೇಜ್ ಆಗಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ನಾನು ನಿನ್ನ ಜೊತೆಗೆ definitely like you know I can't live without you. So ನಿನ್ನ ಬಿಟ್ಟು ನನ್ನ ಜೀವನದಲ್ಲಿ ಒಂದು ಕ್ಷಣ ಇರೋದಿಕ್ಕಾಗಲ್ಲ, ನಾನು ನಿನ್ನ ಜೊತೆಗೆ ಇರ್ಬೇಕು ಅಂತ ನನಗೆ ಫೀಲ್ ಆಗ್ತಾ ಇದೆ. I can't live without you. So I definitely ನನ್ನ ಜೀವನದಲ್ಲಿ ನಿನ್ನ ಬಿಟ್ಟು ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನಿನ್ನ ಅಷ್ಟು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ. I love you so much and in the same time ನೀನ್ ಇಲ್ದೆ ನನ್ನ ಜೀವನದಲ್ಲಿ ನಾನು ಬದುಕಕ್ಕಾಗಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. Okay, so next message, ಏಂಜಲ್ಸ್ ಮೆಸೇಜ್ ಏನಿದೆ ಅಂತ ಅಂದ್ರೆ, ಒಂದು ಮೆಸೇಜ್ ಬಂದು ನೋ ಅಂತ ಇದೆ, ಇನ್ನೊಂದು ಮೆಸೇಜ್ ಬಂದು ಹೆಲ್ಪ್ಫುಲ್ ಪೀಪಲ್ ಅಂತ ಇದೆ. ಸೊ I think ಈ ಒಂದು ಕನೆಕ್ಷನ್ ಅಲ್ಲಿ ನೀವು ತುಂಬಾನೇ ಓವರ್ ಥಿಂಕ್ ಮಾಡ್ತಾ ಇದ್ರ, ಅಥವಾ ಸಮಥಿಂಗ್ ನೀವು ತುಂಬಾನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ಅಥವಾ ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಮೇ ಬಿ ನೀವು ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗ್ತಾ ಇದ್ರ ಅಂದ್ರೆ, ಸೊ ಅದಕ್ಕೆ ನೋ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಜೀವನದಲ್ಲಿ ನಿನಗೆ ಏನ್ ಸಿಗ್ಬೇಕು ಅಂತ ಇರುತ್ತೆ ಅದೇ ಸಿಗುತ್ತೆ. ಬಟ್ ನೀನು ವೇಟ್ ಮಾಡ್ಬೇಕು, ಪೇಷನ್ಸ್ ಇಂದ ಇರ್ಬೇಕು. ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ಯಾವ್ದು ಕೂಡ ನಿನ್ನ ಜೀವನದಲ್ಲಿ ಸರಿ ಹೋಗ್ತಾ ಇಲ್ಲ ಅಂತ ಕೊರಗ್ತಾ ಇದ್ರ ಅಂತ ಅಂದ್ರೆ ಯೋಚನೆ ಮಾಡ್ಬೇಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಎಲ್ಲಾನು ಕೂಡ ನಿಮಗೆ ಒಂದು ಟೈಮ್ ಬರುತ್ತೆ, ಎಲ್ಲಾನು ಕೂಡ ನಿನಗೆ ಆ ಸಮಯದಲ್ಲಿ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ you will get it everything. Okay, so next helpful people ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಹೆಲ್ಪ್ಫುಲ್ ಪೀಪಲ್ ಏನಕ್ಕೆ ಬಂದಿದೆ ಅಂದ್ರೆ, ಈ ಒಂದು ಕನೆಕ್ಷನ್ಗೆ, ಈ ಒಂದು ಸಂಬಂಧಕ್ಕೆ ನಿಮಗೆ ಯಾರಾದ್ರೂ ಹೆಲ್ಪ್ ಬೇಕು, ಹೆಲ್ಪ್ ಮಾಡೋ ಅವಶ್ಯಕತೆ ನಿಮಗೆ ಇದೆ, ನಿಮಗೆ ಯಾರಾದ್ರೂ ಹೆಲ್ಪ್ ನ ತಗೊಬೇಕು ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳ ಹೆಲ್ಪ್ ನ ನೀವು ತಗೊಂಡು ಡೆಫಿನೆಟ್ಲಿ ಒಂದು ಕನೆಕ್ಷನ್ ಅಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಬೋದಾ ಅಂದ್ರೆ ಮಾಡಬಹುದು. ನಿಮಗೆ ಸಹಾಯಕ್ಕೆ ಬರ್ತಾರೆ. ಸೊ ಸಹಾಯ ಮಾಡುವಂತ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತಲನೇ ಇದ್ದಾರೆ. ಯಾರು ನಿಮ್ಗೆ ಫೀಲ್ ಆಗತ್ತೆ ಜೆನ್ಯೂನ್ ಅಂತ ಅವರ ಹೆಲ್ಪ್ ನ ತಗೊಂಡು ನಿಮ್ಮ ಒಂದು ಜೀವನದಲ್ಲಿ ಎಲ್ಲಾನು ಕೂಡ ಸರಿಪಡಿಸ್ಕೋಬಹುದು ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.